ಇರಬೇಕು ಅನ್ನೋ ಥರ ಇರುತ್ತೆ. ಯಾಕಂದ್ರೆ ನೀವು ನೋಡ್ತಾ ಇದ್ರೆ ರಿವರ್ಸ್ ಓಡ್ತಾ ಇರುತ್ತೆ.
ಏಜ್ ರಿವೀಲ್ ಮಾಡ್ಬಿಡಿ ಸರ್.
ಏಜ್ ಆ ಕೇಕ್ ಇತ್ತಲ್ಲ, ಅದು ಒಂದಡಿಗೆ ಹತ್ತು ವರ್ಷ. ಅದು ಎಷ್ಟು ಅಡಿ ಇತ್ತು ನೋಡ್ತೀವಿ, ಮೂರಡಿ ಇತ್ತಾ ಅಷ್ಟೇ.
ಸರ್, ಹೆಂಗಿದೆ ಸರ್ ಈ ವರ್ಷದ ಸೆಲೆಬ್ರೇಷನ್ಸ್ ಎಲ್ಲ?
ಭಾಳ ಚೆನ್ನಾಗಿದೆ ಈ ವರ್ಷ. ಆ್ಯಕ್ಚುಲಿ ಒಂದು ರಿಲೀಸ್ ನಾನು ಬರೋ ಫಿಲ್ಮ್ಸ್ ಎಲ್ಲ ಒಪ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಭಾಳ ಇಷ್ಟ ಆಗಿ ಕತೆ ಇಷ್ಟ ಆದರೆ ಆದರೆ ಮಾತ್ರ ಒಪ್ಕೊಳ್ಳೋದು. ಈಗ ಸಿಕ್ಕಿರುವಂಥ ನಾಲ್ಕು ಫಿಲ್ಮು ಒಂದಕ್ಕಿಂತ ಒಂದು ಚೆನ್ನಾಗಿದೆ ನನ್ನ ಪ್ರಕಾರ. ಎಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾದ ಮೆಟೀರಿಯಲ್ ಬೇರೆ. ಫಸ್ಟ್ ರಿಲೀಸ್ ಆಗ್ತಿರೋದು Bhairadevi. Bhairadevi ಬಂದು ಅದನ್ನ ಈಗ ಆಪ್ತಮಿತ್ರ ಅಂತ ಒಂದು ಫಿಲ್ಮ್ ಮಾಡಿದ್ರು. ಇಪ್ಪತ್ತು ವರ್ಷ ಆಯ್ತು ಆಪ್ತಮಿತ್ರ ಬಂದು.
ಹ್ಮ್
ಆಪ್ತಮಿತ್ರ ಆದ್ಮೇಲೆ ಒಂದು ಹಾರರ್ ಫಿಲ್ಮ್, ಗೋಸ್ಟ್ ಫಿಲ್ಮ್, ದೆವ್ವ ಭೂತ ಪ್ರೇತ ಆ ಥರ ನಾನು ಮಾಡಿರೋ ಫಿಲ್ಮ್ ಅಂದ್ರೆ Bhairadevi. ಪ್ಯೂರ್ ಹಾರರ್ ಇದು. ಆ್ಯಂಡ್ ಇದು ನಮಗೆ ಬಹಳ ಎಲ್ಲರೂ ಒಂದು ಅದನ್ನ ನಂಬ್ತೀವೋ ಇಲ್ವೋ ಅದೆಲ್ಲ ಬೇರೆ ವಿಷಯ, ಒಂದು ಕುತೂಹಲ ಅಂತೂ ಎಲ್ರಿಗೂ ಇದೆ. ಈ ಥರ ಏನೋ ಒಂದು ಇದೆಯಾ ಅಂದರೆ ಜೀವನ ಇಲ್ಲಿ ಹುಟ್ಟು ಸಾವು ಇಲ್ಲಿ ಮುಗಿದೋಗುತ್ತಾ, ಅದಾದ್ಮೇಲೆ ಇನ್ನೇನಾದ್ರು ಇದೆಯಾ, ಅದು ವಾಪಸ್ ಬರುತ್ತಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದೆ.
ಹ್ಮ್
ಆ ಥರ ಒಂದು ಸಮಸ್ಯೆ ಇರುವಂಥ ಚಿತ್ರ Bhairadevi. ಸೊ ನನಗೆ ಯಾಕೆ ಅದು ಇಷ್ಟ ಅಂದರೆ, ಫಸ್ಟ್ ಆಫ್ ಆಲ್ ಇದು ಫ್ಯಾಮಿಲಿ ಬೇಸ್ಡ್ ಸಬ್ಜೆಕ್ಟ್. ಅದು ನಾವೇನು ಆಸೆ ಪಡ್ತೀವಿ, ನಮ್ಮ ಫ್ಯಾಮಿಲಿಲಿ ಒಂದು ಹೆಣ್ಮಗು ಇದೆ, ನನ್ನ ಮಗಳನ್ನ ನಾನು ಬೆಳೆಸ್ತಾ ಇರ್ತೀನಿ ಅಂದರೆ ಆ ಮಗಳನ್ನ ನಾನು ಎಷ್ಟು ಚೆನ್ನಾಗಿ ನೋಡ್ಕೋತೀನೋ ನನ್ನ ಮನೇಲಿ ಅದೇ ಥರ ಇನ್ನೊಂದು ಮನೆಗೆ ಸೇರ್ಬೇಕು ಅದು ಅಂತ ಒಂದು ಆಸೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಮನೇಲಿರೋ ಗಂಡಸರಿಗೆಲ್ಲ ಆಸೆ ಇರುತ್ತೆ ಆ ಥರ. ಅಂದರೆ ನಮ್ಮ ಮನೇಲಿ ಇರುವಂಥ ಹೆಣ್ಮಕ್ಳು ಎಲ್ಲಿ ಹೋದ್ರೂ ಚೆನ್ನಾಗಿರ್ಬೇಕು, ಎಲ್ಲ ಕಡೆ ಚೆನ್ನಾಗಿರ್ಬೇಕು ಅಂತ ಆಸೆ ಪಡುವಂಥ ಒಬ್ಬ ವ್ಯಕ್ತಿ, ಆ ಥರ ಒಂದು ಪಾತ್ರ ಅದು. ಅದು ಡಿ ಸಿ ಪಿ ಅವರು ಭಾಳ ಸ್ಟ್ರಿಕ್ಟ್ ಆಗಿರ್ತಾರೆ ನನ್ನ ಕ್ಯಾರೆಕ್ಟರು. ಆ್ಯಂಡ್ ಶ್ರೀಜಯ್ ಬಂದು, ಶ್ರೀಜಯ್ ಡೈರೆಕ್ಟರ್ ಈ ಫಿಲ್ಮ್ಗೆ.
ಹ್ಮ್
ವಿಜುವಲಿ ತುಂಬ ಒಳ್ಳೆ ಟೇಸ್ಟ್ ಇದೆ ಶ್ರೀಜಯ್. ಅವ್ನು ಏನು ತೆಗೆದ್ರು ದೊಡ್ಡದಾಗಿ ಮಾಡಬೇಕು ಅಂತ, ಅವ್ರಿಗೆ ಏನು ಫ್ರೇಮ್ ಇಟ್ಟರು ದೊಡ್ಡದಾಗಿ ಮಾಡಬೇಕು ಅಂತ ಅದನ್ನ ಅದ್ಭುತವಾಗಿ ಮಾಡಿದ್ರು. ಆ್ಯಂಡ್ ಅಕ್ಟೋಬರ್ ರಿಲೀಸ್ ಆಗ್ತಿದೆ ಅಂತ ರವಿ ಹೇಳ್ತಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ ಆ ಫಿಲ್ಮ್ನ, ದೊಡ್ಡದಾಗಿ ಮಾಡಿದ್ದಾರೆ, ದೊಡ್ಡದಾಗಿ ಮಾಡಿದ್ದಾರೆ. ಆ್ಯಂಡ್ ಇಷ್ಟವಾದ ಜಾನರು, ಭಾಳ ಒಂದು ಡಿಫ್ರೆಂಟ್ ಆದ ರಮೇಶ್ ನೀವು ನೋಡ್ತೀರಿ ಖಂಡಿತವಾಗ್ಲು. ಅದು Bhairadevi ಆಗುತ್ತೆ. ನಂತರ ಈಗ ನಾವು ಅನೌನ್ಸ್ ಮಾಡಿದ ದೈಜಿ, ದೈಜಿ ನಾನು ಆಲ್ರೆಡಿ ಶಿವಾಜಿ ಒನ್ ಶಿವಾಜಿ ಟೂ ಮಾಡಿರುವಂಥ ಅದೇ ಡಾಟಾ ಜೊತೆ ಮೂರನೇ ಫಿಲ್ಮು. ಅದಾದ್ಮೇಲೆ ಮೊನ್ನೆ ಮೊನ್ನೆ ರಿಲೀಸ್ ಮಾ ನಾವು ಅನೌನ್ಸ್ ಮಾಡಿರುವಂಥ your sincerely Ram, Ganesh ನಾನು ವಿಖ್ಯಾತಿಗೆ ಮಾಡ್ತಾ ಇದೀವಿ. ಆಮೇಲೆ ಪ್ರೇಮ್ ಅವರು ಕೆ ವಿ ಅನ್ನೋ ಕಾಂಬಿನೇಷನಲ್ಲಿ ಕೆ ಡಿ ಅಂತ ಧ್ರುವ ಸರ್ಜಾ ಜೊತೆ ರವಿಚಂದ್ರನು, ಸಂಜಯ್ ದತ್ತು, ಶಿಲ್ಪಾ ಶೆಟ್ಟಿ, ಅದೊಂದು ಫಿಲಮು. ಈ ಥರ ನಾಲ್ಕು ಫಿಲಮು. ಬಟ್ ಫಸ್ಟ್ ರಿಲೀಸ್ ಆಗ್ತಾ ಇರೋದು ಇವಾಗ Bhairadevi. ಆ್ಯಂಡ್ ಭೈರಾದೇವಿಯ ಆ ಒಂದು ಹಾಡನ್ನ ಇವತ್ತು ನನ್ನ ಬರ್ತ್ಡೇ ಪ್ರಯುಕ್ತ ನೀವು ರಿಲೀಸ್ ಮಾಡ್ತೀರ ಅಂತ ಕೇಳ್ಬಿಟ್ಟೆ. Thank you sir. ಎಷ್ಟು ಗಂಟೆಗೆ ಅದು? ಐದು. ಓಕೆ, ಇವತ್ತು ಸಂಜೆ ಐದುವರೆಗೆ ಜೇನ್ಕಾರ್ ಮ್ಯೂಸಿಕಲ್ಲಿ ನಮ್ಮ Bhairadevi ಚಿತ್ರದ ಒಂದು ಹಾಡು ರಿಲೀಸ್ ಆಗುತ್ತಂತೆ. ಸೊ ನೋಡಿ, I am sure ಯಾವುದು ಇದರ ಹಾಡ, ಕಾಳಿ ಸಾಂಗ್ಸ್ ಟೆರಿಫಿಕ್. ಹಾಡು ಸೌಂಡಿಂಗ್ ಆಗಲಿ, ಅದನ್ನು ಅವರು ಶೂಟ್ ಮಾಡಿರೋ ರೀತಿ ಆಗಲಿ, ಎಲ್ಲವೂ ಭಾಳ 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 ಚೆನ್ನಾಗಿದೆ. ಎಸ್, ಇಡೀ ಚಿತ್ರ ಹಾಡು ನೋಡೋ ನಿಮ್ಗೆ ಗೊತ್ತಾಗುತ್ತೆ, ಬರೀ ಸ್ಮಶಾನ, ಇಂಥ ಕಡೆನೇ ಶೂಟಿಂಗ್ ನಡೆದಿರೋದು Bhairadevi. ಯಾಕಂದ್ರೆ ಫಿಲ್ಮ್ ಇರೋದೇ ದೆವ್ವ, ಭೂತ, ಈ ತರ ಅಮಾನುಷ ಶಕ್ತಿಗಳ ಬಗ್ಗೆ. ಆ ಭಯ ಅನ್ನೋದಿದೆಯಲ್ಲ, ಅದು ಎಲ್ಲರಲ್ಲೂ ಇರುವಂತ ಒಂದು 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 ಇದು. ಅಂದ್ರೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆಯವ್ರ ಭಯ ಇರುತ್ತೆ. ಕೆಲವರು ಮೈಕ್ ಮುಂದೆ ಮಾತಾಡೋದೇ ಭಯ ಆಗುತ್ತೆ, ಕೆಲವರು ಹೆಣ್ಮಕ್ಳ ಹತ್ರ ಹೋಗಿ I love you ಹೇಳೋದು ಭಯ ಆಗುತ್ತೆ, ಈ ತರ ಬೇರೆ ಬೇರೆ ಭಯಗಳಿರುತ್ತಲ್ಲ. ಬಟ್ ಎಲ್ರಿಗೂ ಇರೋ ಭಯ ಒಂದೇನು ಅಂದ್ರೆ ಈ ತರ ಈ ಸೂಪರ್ ನ್ಯಾಚುರಲ್, ದೆವ್ವ, ಭೂತ ಅನ್ನೋದು ಎಲ್ರಿಗೂ ಇರೋ ಭಯ. ಆ ಭಯನ ಬೇಸ್ ಮಾಡಿ, ಸೊ ಭಯದ ಫಿಲ್ಮ್ ಬಂದಾಗ ಸೌಂಡಿಂಗ್ ಡೆಫಾನ ಚೆನ್ನಾಗಿರುತ್ತೆ, ಸೌಂಡ್ ಎಫೆಕ್ಟ್ಸ್ ಬಹಳ ಮ್ಯಾಟರ್ ಆಗುತ್ತೆ. ತುಂಬಾ ಕೇರ್ ತಗೊಂಡು ಆ ಸೌಂಡ್ ಎಫೆಕ್ಟ್ಸ್ ಮಾಡಿದ್ದಾರೆ. ಅಂಡ್ ಇಡೀ ಚಿತ್ರವನ್ನ ನಾವು ಮೂರು ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ವಿ, ಕನ್ನಡ, ತಮಿಳು, ತೆಲುಗು. ಅಂದ್ರೆ ತ್ರೀ ಲ್ಯಾಂಗ್ವೇಜ್ ಡಬ್ಬಿಂಗ್ ಅಲ್ಲ, ಒಂದು ಶಾರ್ಟ್ ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೆ, ಅದೇ ಶಾರ್ಟ್ ಅನ್ನ ಇಮಿಡಿಯೇಟ್ ಆಗಿ ತಮಿಳ್ ಡೈಲಾಗ್ ಹೇಳ್ತಿದ್ದೆ, ತೆಲುಗು ಡೈಲಾಗ್ ಹೇಳ್ತಿದ್ದೆ, ಅದೇ ಶಾರ್ಟ್ ಅನ್ನ ಎಲ್ಲ ಆಕ್ಟರ್ಸು. ಅದ್ರ ನನ್ನ ಜೊತೆ ಅನು ಪ್ರಭಾಕರ್ ಅವರಿದ್ದಾರೆ, ಆ ಪುಟ್ಟಿ, ಆ ಬೇಬಿ ಗ್ರೀಷ್ಮ ಅಂತ ಒಂದು ಹುಡುಗಿ, ರಂಗಾಯಣ ರಘು ಅವರು, ಶಿವರಾಮಣ್ಣ, ಜೊತೆಗೆ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು, ಅವರು ನಮ್ಮ ನಿರ್ಮಾಪಕರು ಮತ್ತು ನಾಯಕಿಯಾಗಿ ಮಾಡಿದ್ದಾರೆ. ರಾಧಿಕಾ ಅವರು ಅಫ್ಕೋರ್ಸ್ ಅವರ ನೃತ್ಯ ಆಗ್ಲಿ, ಅವರ ನಟನೆ ಆಗ್ಲಿ, ಅವರ ಸ್ವಭಾವ ಆಗ್ಲಿ, ಅದೆಲ್ಲರಿಗೂ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಬಹಳ ಬ್ಯೂಟಿಫುಲ್ ಒಂದು ರೋಲ್ ಇದೆ ರಾಧಿಕಾ ಅವರಿಗೆ ಈ ಫಿಲ್ಮ್. ಬಹಳ ಅಪರೂಪ ಆ ಥರ ರೋಲ್, ಅಷ್ಟು ಪವರ್ಫುಲ್ ರೋಲ್ ಒಬ್ಬ ಹೀರೋಯಿನ್ ಸಿಗೋದೇ ಬಹಳ ಅಪರೂಪ. ಅಂತ ರೋಲ್ ರಾಧಿಕಾ ಅವ್ರಿಗೆ ಸಿಕ್ಕಿದೆ, ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗಾಗಿ Bhairadevi ಅವರು ಯಾವಾಗ ರಿಲೀಸ್? ಅಕ್ಟೋಬರ್ ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಎಸ್,
ಈ ಸಿನಿಮಾಗೆ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಅಡೆತಡೆಗಳು ಎದುರಾಗ್ತಾ ಇತ್ತು, ಬಟ್ ಅದೆಲ್ಲವನ್ನು ಮೀರಿ ಈಗ ರಿಲೀಸ್ ಡೇಟ್ ಅನೌನ್ಸ್ ಆಗ್ತಾ
ಅದೇ ನನಗೂ ಅರ್ಥ ಆಗಲ್ಲ ರೀ ಕೆಲವುದೆಲ್ಲ, ಅದು ಏನಕ್ಕೆ ಈ ತರ ಆಗುತ್ತೆ ದಿಢೀರಂತ. ಅದೇನೋ ಒಂದು ಬಾಟಲ್ ನೆಕ್ ತರ ಆಗಿರುತ್ತೆ, ಟ್ರಾಫಿಕ್ ಜಾಮ್ ತರ ಆಗಿರುತ್ತೆ, ಅದೇನೋ ರಿಲೀಸ್ ಆಗಿ ಎಲ್ಲವೂ ಒಟ್ಟಿಗೆ ಫ್ಲಡ್ ಆಗುತ್ತೆ. ಲೈಫಲ್ಲಿ ಆ ಥರ ಆಗ್ತಿದೆ. I mean like ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ, ಎಲ್ಲವೂ ದಿಢೀರಂತ ಈ ತರ ಓಪನ್ ಆಗಿದ್ದು ಒಂದೇ ಕ್ಷಣಕ್ಕೆ. ಬಟ್ ಗುಡ್, ಏನೋ ಒಂದು ಕಾರಣ ಇರುತ್ತೆ, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ, ಆ ಥರ ಆಗಿದೆ. ಬಹಳ ಖುಷಿ ಅಂತ ಇದೆ ಮತ್ತೆ ಎಲ್ಲ ಒಟ್ಟಿಗೆ ಬರ್ತಾ ಇರೋದು ನಾಲ್ಕು.
ಡೈರೆಕ್ಷನ್ ಸಿನಿಮಾ ಮಾಡೋದು ತುಂಬಾ ಟೈಮ್ ಆಯ್ತು.
ಹೌದು, ಡೈರೆಕ್ಷನ್ ಸ್ಕ್ರಿಪ್ಟ್ ರೆಡಿ ಮಾಡಿದ್ದೀನಿ, ಆದಷ್ಟು ಬೇಗ ಶುರು ಮಾಡಬೇಕು. ಆಲ್ಮೋಸ್ಟ್ ನಾನು ಸ್ಕ್ರೀನ್ ಪ್ಲೇ ಮುಗಿಸ್ಬಿಟ್ಟಿದ್ದೀನಿ, ಡೈಲಾಗ್ ಒಂದು ಬರೀಬೇಕು. ಬಟ್ ಈಗ ಮೂರು ಫಿಲ್ಮ್ ಆ್ಯಕ್ಟಿಂಗ್ ಒಪ್ಕೊಂಡಿರೋದ್ರಿಂದ ಸ್ವಲ್ಪ ತಡವಾಗ್ಬೋದು. ಬಟ್ ನೋಡೋಣ, ಇನ್ನು ಪ್ರೊಡ್ಯೂಸರ್ನ ಹುಡುಕಿಲ್ಲ, ಪ್ರೊಡ್ಯೂಸರ್ ಕರೆಕ್ಟ್ ಪ್ರೊಡ್ಯೂಸರ್ ಬೇಕು, ಒಳ್ಳೆ ಅಭಿರುಚಿ ಇರೋ ಪ್ರೊಡ್ಯೂಸರ್ ಬೇಕು. ಅದಾದ್ಮೇಲೆ ಅನೌನ್ಸ್ ಮಾಡ್ತೀನಿ.
ಶಿವಣ್ಣ ಮತ್ತೆ ನಿಮ್ಮ ಕಾಂಬಿನೇಷನ್ ಸೂಪರ್ ಹಿಟ್ ಮತ್ತೆ.
ನಿನ್ನೆ ಕೂಡ ಒಬ್ಬ ಪ್ರೊಡ್ಯೂಸರ್ ಹೇಳಿದ್ರು, ನೀವು ಶಿವಣ್ಣ ಒಂದು ಫಿಲ್ಮ್ ಮಾಡಬೇಕು ಅಂತ. ನಾನು ಸರ್ ಎರಡು ಕಥೆಗಳಿದೆ, ನಾನು ಶಿವಣ್ಣನಿಗೆ ಹೇಳಿದ್ದೀನಿ ಒಂದ್ಸಲ, ನಾವು ತುಂಬಾ ದಿನದ ಹಿಂದೆನೇ ನಾವು ಪ್ಲಾನ್ ಮಾಡಿದ್ವಿ. ಅದೇ ಸಾರಿ, ನಾನು ಶಿವಣ್ಣ ಮೀಟ್ ಮಾಡಿದಾಗಲೇ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಯಾಕಂದ್ರೆ ಆ ಜೋಡಿನ ಜನ ಬಹಳ ಇಷ್ಟಪಟ್ಟಿದ್ರು ಆ ಟೈಮಲ್ಲಿ. ಇತ್ತೀಚೆಗೆ ನಾವು ಜಾಯಿನ್ ಆಗಿಲ್ಲ, ಬಟ್ ಅದಕ್ಕೆ ನನ್ನ ಹತ್ರ ಒಂದು ಎರಡು ಕತೆ ಇದೆ. ನಿನ್ನೆ ಕೂಡ ಯಾರೋ ಪ್ರೊಡ್ಯೂಸರ್ ಫೋನ್ ಮಾಡಿದಾಗ ಹೇಳಿದ್ರು, will see ಈ ವರ್ಷ ಆಗುತ್ತಾ ನೋಡೋಣ.
ನೋಡ್ಬೋದು.
ಸರ್ ಆದಷ್ಟು.
ಅಯ್ಯೋ, ಎಲ್ರ ಜೊತೆ ನಾನು ಮಾಡಕ್ಕೆ ಇಷ್ಟ ರೀ. ಎಲ್ರ ಜೊತೆನೂ ಒಳ್ಳೆ ಒಳ್ಳೆ, ಅಂದ್ರೆ ಎಲ್ಲ ಹೀರೋ ಜೊತೆ ಮಾಡಬೇಕು, ಬಟ್ ಇಬ್ರು ಕರೆಕ್ಟ್ ರೋಲ್ಸ್ ಇರ್ಬೇಕು. ಒಬ್ರಿಗೆ ಜಾಸ್ತಿ ಕಮ್ಮಿ ಎಲ್ಲ ಆಗ್ಬಾರ್ದು ಅನ್ನೋದು ನನ್ನ ನಿಲುವು. ಆ ಥರ ಒಂದು ಕ್ಯಾರೆಕ್ಟರ್ ಸಿಕ್ಕಿ ಸ್ಟೋರಿ ಸಿಕ್ಕಿದ್ರೆ ಯಾರ ಜೊತೆ ಬೇಕಾದ್ರೆ ಮಾಡ್ತೇನೆ. ಶಿವಣ್ಣ ಜೊತೆ ಮಾಡೋದು ಖುಷಿ ನನಗೆ. ಆಗ್ಲೇ ಐದು ಆರು ಫಿಲ್ಮ್ ಜೊತೆಗೆ ಮಾಡಿದ್ದೀನಿ ನಾನು.
ಸಿನಿಮಾ ವಿಚಾರದಲ್ಲಿ ಸಾಕಷ್ಟು ಸಾಕಷ್ಟು ಹುಡುಕಾಟ ಮತ್ತೆ ಪ್ರಯೋಗಗಳು ಮಾಡ್ತಾನೆ ಇರ್ತೀರಿ. ಬಟ್ ದೈಜಿ ನೋಡಿದಾಗ ಎಲ್ಲೋ ಒಂದ್ ಕಡೆ, ಯಾಕಂದ್ರೆ ತುಂಬಾ ಜನ ಬೇರೆ ಇಂಡಸ್ಟ್ರಿಯವರು ಸಾಕಷ್ಟು ಮಾತಾಡಿದ್ರು ನಿಮ್ಮ ಲುಕ್ ಬಗ್ಗೆ, ಮತ್ತೆ ಇವತ್ತು ಬಂದಿರುವಂತ ಲುಕ್ ಬಗ್ಗೆ.
ದೈಜಿ ಬಂದು ತುಂಬಾ, ಅದು ಕೂಡ ಹಾರರ್ ಜಾನರೇನೆ, ಬಟ್ ಅದು ಟೋಟಲಿ ಅದು ಪ್ಲೇಸ್ ಆಗಿರೋದು ಇನ್ನೊಂದು ದೇಶದಲ್ಲಿ ನಡೆಯುವಂಥ ಕತೆ. ಸೊ ಬೇರೆ ದೇಶದಲ್ಲಿರುವಂಥ ಭಾರತೀಯರಿದಾರಲ್ಲ, ಅವ್ರಿಗೆ ನಮಗಿರುವಂಥ ಈ ಸೆಂಟಿಮೆಂಟ್ಗಳು, ನಮಗಿರುವಂಥ ನಂಬಿಕೆಗಳೆಲ್ಲ ಅಲ್ಲೂ ಸೇರ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತ ಆ ಥರ ಕತೆ ಅದು. ಹಾಗಾಗಿ ಇದು ಇಷ್ಟ ನನಗೆ. ಅದ್ರ ಕ್ಲೈಮ್ಯಾಕ್ಸ್ ನನಗೆ ಬಹಳ ಇಷ್ಟ. ಸೊ ಅದು ಈಗ ಅದೇ ಸಿನ್ಸ್ ಅದು ಹೊರದೇಶದಲ್ಲೇ ನಡೆಯುವಂಥ ಕತೆ ಆಗಿರೋದ್ರಿಂದ ಅದರ ವೀಸಾಗೋಸ್ಕರ ಕಾಯ್ತಾ ಇದ್ವಿ. ವೀಸಾ ಬಂದ್ರೆ ಹೊರಟ್ಬಿಡ್ತೀವಿ.
ಸರ್, ಹಾರರ್ ಥ್ರಿಲ್ಲರ್ಗಳೇ ಆಗ್ತಿದೆ. ನಮ್ದೇ ರಮೇಶ್ ಸರ್ ಒಂದು ಫ್ಯಾಮಿಲಿ ಡ್ರಾಮಾ. ಯಾಕೆಂದ್ರೆ ತುಂಬಾ ಫ್ಯಾನ್ಸ್ ಬರೋ ಇವತ್ತು ಇವತ್ತು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ.
ಯಾ ಯಾ ಅಬ್ಸಲ್ಯೂಟ್ಲಿ ಸರ್, ಎಲ್ಲವನ್ನೂ ಮಾಡ್ಬೇಕು ಸರ್. ನಮ್ಮ ನಮ್ಮ ಪರ್ಸನಾಲಿಟಿಗೆ ಮ್ಯಾಚ್ ಆಗೋದು ಅಂತ ಕೆಲವು ವಿಷಯಗಳಿರುತ್ತೆ, ಅದ್ರಲ್ಲಿ ಎಲ್ಲವನ್ನೂ ಟ್ರೈ ಮಾಡಬೇಕು ಅನ್ನೋದು ನನ್ನ ಆಸೆ. ಅದೊಂದು ರೊಮ್ಯಾನ್ಸ್ ಆಗಿದ್ರೆ ರೊಮ್ಯಾನ್ಸ್ ಮಾಡೋದು, ಫ್ಯಾಮಿಲಿ ಆಗಿದ್ರೆ ಫ್ಯಾಮಿಲಿ, ರಾಮ ಶಾಮ ಬೊಮ್ಮ ಥರ ಕಾಮಿಡಿ ಬೇಕಾ ಓಕೆ ಅದನ್ನು ಮಾಡೋಣ, ಸುತ್ತಮುತ್ತ ಥರ ಫ್ಯಾಮಿಲಿ ಬೇಕಾ ಅದನ್ನು ಮಾಡೋಣ, ಆಪ್ತ ಮಿತ್ರ ಅಥವಾ Bhairadevi ಥರ ಹಾರರ್ ಬೇಕಾ ಅದನ್ನು ಮಾಡೋಣ. ಹಾಗೆ ನಮ್ಮ ಇತಿಮಿತಿಗಳು ಏನೇನು ಟ್ರೈ ಮಾಡೋಕ್ಕಾಗುತ್ತೋ ಎಲ್ಲವನ್ನೂ ಮಾಡ್ತೀನಿ. ಬಟ್ ಕರೆಕ್ಟ್ ಸಬ್ಜೆಕ್ಟ್ ಸಿಗ್ಬೇಕು ಸರ್. ಸುಮ್ಮನೆ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕಾಗಿ ಮಾಡೋದ್ರ ಅರ್ಥ ಅಲ್ಲ. ಕರೆಕ್ಟ್ ಸಬ್ಜೆಕ್ಟ್ ಸಿಗ್ಬೇಕು.
ಸರ್, ನಿಮ್ ನೀವು ಮತ್ತೆ ಕಮಲ್ ಹಾಸನ್ ಅವ್ರು ಒಳ್ಳೆ ಫ್ರೆಂಡ್. ಇವತ್ತು ಬರ್ಡೇ ವಿಶ್ ಏನಾದ್ರು ಮಾಡಿದ್ರಾ?
ನಾನು ಬೆಳಗಿಂದ ಏನೇನು ಮೆಸೇಜ್ ನೋಡೋಕೆ ಆಗಿಲ್ಲ. ನಿನ್ನೆ ತಾನೇ ಸಾರ್ ಜೊತೆ ಮಾತಾಡಿದೆ ನಾನು. ಅಫ್ಕೋರ್ಸ್ ನನ್ನ ಬರ್ತ್ಡೇ ಬಗ್ಗೆ ನಾನು ಮಾತಾಡಲಿಲ್ಲ. ಸೊ ನಂದು ಅವ್ರದ್ದು ತುಂಬ ಇಂಟ್ರೆಸ್ಟಿಂಗ್ ಅದು. ಅಂದರೆ ಅವರಿಗೆ ನಲವತ್ತು ವರ್ಷ ನಾನು ಸತಿಲೀಲಾವತಿ ಮಾಡಿದಾಗ, ನನಗೆ ನಲವತ್ತು ವರ್ಷ ರಾಮಶಾಮ ಬಾಬಾ ಮಾಡಿದಾಗ, ಆಮೇಲೆ ಉತ್ತಮ ವಿಲನ್ ಮಾಡಿದಾಗ ನನಗೆ ಐವತ್ತು ವರ್ಷ, ಈಗ ಅವ್ರಿಗೆ ಎಪ್ಪತ್ತು ವರ್ಷದಲ್ಲಿ ಇದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಅದು ಕಾಂಬಿನೇಷನ್ಸ್. ಎವ್ರಿ ಟೆನ್ ಇಯರ್ಸ್ ಒಂದು ಸಖತ್ ಪಿಕ್ಚರ್ ಮಾಡಿದ್ವಿ ಜೊತೆಗೆ. ಅದೇ ಇಂಡೈರೆಕ್ಟ್ ಆಗಿ ರಿವೀಲ್ ಮಾಡ್ತೀವಿ
ಸರ್, ಕನ್ನಡದ ಜೊತೆಗೆ ಬೇರೆ ಭಾಷೆಯಲ್ಲಿ ಯಾವ್ದಾದ್ರು ಸಿನಿಮಾ ಒಪ್ಕೊಂಡಿದ್ದೀರಾ ಅಥವಾ ಯಾವ್ದು ನಡೀತು?
ಸರ್. ಈಗ ಪ್ರಾಬ್ಲಮೇ ಇಲ್ಲ ಸರ್. ಈಗ ಬೇರೆ ಭಾಷೆಲ್ಲ ಮಾಡಲೇಬೇಕಾಗಿಲ್ಲ. ನೀವು ಯಾವುದೋ ಒಂದು ಭಾಷೆಯಲ್ಲಿ ಮಾಡಿದ್ರೆ ಇಡೀ ಭಾರತ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ತಲುಪ್ಬಿಡ್ತೀವಿ. ಅವರೇ ಡಬ್ ಮಾಡಿ ಆ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ಹಾಕ್ಬಿಡ್ತಾರೆ. ಈಗ ಕಾನ್ಸೆಪ್ಟೇ ಇಲ್ಲ ಸರ್. ನಾನು ಮೊದಲು ತಮಿಳ್ನಾಡಲ್ಲಿ ನಲವತ್ತೈದು ಪಿಕ್ಚರ್ ಮಾಡಿದ್ದೀನಿ ನಾನು ಹೀರೋ ಆಗಿ ತಮಿಳಲ್ಲಿ, ತೆಲುಗು ಹನ್ನೆರಡು ಫಿಲ್ಮ್ ಮಾಡಿದ್ದೀನಿ.
ಹ್ಞೂ
ಬಟ್ ಈ ಥರ ಆ ಥರ ಅಗತ್ಯಗಳೇ ಇಲ್ಲ. ಬರೀ ಕನ್ನಡದಲ್ಲಿ ನಿಯತ್ತಾಗಿ ಒಂದು ಫಿಲ್ಮ್ ಮಾಡಿದ್ರೆ ನೀವು ಗ್ಲೋಬಲ್ ಸ್ಟಾರ್ ಆಗ್ಬೋದು.
ಸರಿ.
ಕೇಡಿನಲ್ಲಿ ಇಲ್ಲಿ ತನಕ ನೋಡಲ್ಲಿ ಗುಲಾಬಿ ನೋಡಿ ನೋಡಿ ಈಗ ಲಾಂಗ್ ನೋಡ್ತಾ ಇದ್ವಿ, ಬಟ್ ತುಂಬಾ ಕ್ಯೂರಿಯಸ್ ಆಗಿದೆ ಪಾತ್ರ.
ಕೇಡಿ ಕೇಡಿ ನನಗೆ ನನಗೂ ಬಹಳ ಖುಷಿ ಕೊಟ್ಟಿದೆ ಅದು. ಪ್ರೇಮ್ ಪ್ರೇಮ್ ಬಂದು ತುಂಬಾ ಪ್ಯಾಷನೇಟ್ ಫಿಲ್ಮ್ ಮೇಕರ್ ಸರ್. ನಾನು ಅವ್ರನ್ನ ಯಾವಾಗಲಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಜೋಗಿ ಫಿಲ್ಮ್ ಚೆನ್ನಾಗಿ ಜ್ಞಾಪಕ ಇದೆ. ನಾನು ಜೋಗಿ ಬಂದು ಮೈಸೂರು ಥಿಯೇಟರ್ ನೋಡಿ ಇಮಿಡಿಯೇಟ್ ಶಿವಣ್ಣನಿಗೆ ಫೋನ್ ಮಾಡಿದ್ದು, ಪ್ರೇಮ್ ಹತ್ರ ಮಾತಾಡಿದ್ದೆಲ್ಲ ನೆನಪಿದೆ ಆ ಟೈಮಿಂದ. ಬಟ್ ಅವ್ರ ಡೈರೆಕ್ಷನ್ ವರ್ಕ್ ಮಾಡಿರಲಿಲ್ಲ. Very passionate film maker. ಕೇಡಿಯಲ್ಲಿ ಅವ್ರು ಒಂದೊಂದು ಫ್ರೇಮು ಬಹಳ ಪ್ರೀತಿಯಿಂದ ತೆಗಿತಾ ಇದ್ದಾರೆ. ಮುಗಿತಾ ಬಂತು ನನ್ನ ರೋಲು. ಅಂದ್ರೆ ಎರಡು ಭಾಗದಲ್ಲಿ ಮಾಡ್ತಿದ್ದಾರೆ. ಆ ಮೊದಲನೇ ಭಾಗದಲ್ಲಿ ಇನ್ನೂ ಒಂದು ಒಂದು ಸಾಂಗ್ ಇದೆ ಅಷ್ಟೇ ಬ್ಯಾಲೆನ್ಸ್, ಮಿಕ್ಕಿದೆಲ್ಲ ಮುಗಿದಿದೆ. ಅಂಡ್ ಮಾಡಿದಷ್ಟು ನನಗೆ ಖುಷಿ ಕೊಟ್ಟಿದೆ, ಬಹಳ ಖುಷಿ ಕೊಟ್ಟಿದೆ.
ನೆಕ್ಸ್ಟ್ ದೈಜಿ ಲುಕ್ ನೋಡ್ಬಿಟ್ಟು ಚಾಕ್ಲೇಟ್ ತರ ಸೂಪರ್ ಇರೋದನ್ನ ಇಟ್ಕೊಂಡು ನೋಡ್ತಾರೆ ಅಂತ ಹೇಳ್ತಿದ್ದಾರೆ ನಿಮ್ ಬಗ್ಗೆ.
ಹೌದು, ಆ ಡೈಜಿಲಿ ಈಗ ಅನಂತ್ ನಾಗ್ ಅವ್ರದ್ದು ನಾನಿನ್ನ ಬಿಡಲಾರೆ ಅಂತ ಒಂದು ಫಿಲಮ್ ಇತ್ತು, ನನಗೊಂದು ಬಹಳ ಇಷ್ಟ. ಯೂಶಲಿ ಈಗ ಆಪ್ತ ಮಿತ್ರ ಆಗಲಿ ಅಥವಾ Bhairadevi ಆಗಲಿ, ಇವೆಲ್ಲ ಏನು ಅಂದ್ರೆ ಹೆಣ್ಣು ದೆವ್ವ ನೋಡಿರ್ತೀರಿ ನೀವು. ಈ ಗಂಡು ದೆವ್ವ ಒಂದು ಒಂದು ಗಂಡಸು ಒಳಗೆ ಬರೋದು ಅನ್ನೋದು ನಾನು ನೋಡಿದ್ದ ನಾನಿನ್ನ ಬಿಡಲಾರೆ ಅಲ್ಲಿ ಮಾತ್ರ. ಅದಾದ್ಮೇಲೆ ಹೀರೋ ಒಳಗೆ ದೆವ್ವ ಬಂದಿಲ್ಲ, ಅದು ದೈಜಿಯಲ್ಲಿ ಬರೋ ಚಾನ್ಸ್ ಇದೆ. ಅದು ಒಂದು ಯಾವಾಗ ಹೆಣ್ಮಕ್ಳನ್ನ ಅಟ್ಯಾಕ್ ಮಾಡ್ತಿತ್ತು, ದೈಜಿಲಿ ಅದು ಗಂಡಸನ್ನು ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ಅವ್ನು ಏನಾಗ್ತಾನೆ ಅನ್ನೋದು ಒಂದು ಪೋರ್ಷನ್ ಅದರ ಲುಕ್ಕೇ ನೀವು ನೋಡಿರೋದು.
ಸರ್, ನೀವು ಅವಾಗ್ಲೇ ಹೇಳ್ತಾ ಇದ್ರಿ ಒಬ್ಬೊಬ್ರಿಗೆ ಒಂದೊಂದು ಭಯ ಇರುತ್ತೆ ಅಂತ ಹೇಳಿ. ಸೊ ನಿಮ್ಗೆ
ನನಗೆ ಆ್ಯಕ್ಚುಲಿ ನನಗೆ ನನಗೆ ಮಾತ್ರ ಅಲ್ಲ, ನಮ್ಮ ಮಕ್ಕಳು ನಾನು ಹಂಗೆ ಬೆಳೆಸಿದ್ದೀನಿ. ನಾನು ನಿಮ್ಮೆಲ್ರಿಗೂ ಅದನ್ನೇ ಹೇಳ್ತೀನಿ, ದಯವಿಟ್ಟು ಯಾವುದಕ್ಕೆ ಹೆದರ್ಬೇಡ್ರಿ. ಎಲ್ಲರೂ ನಾನು ನಾನು ಸ್ಕೂಲ್ಗೂ ಕಾಲೇಜ್ಗೆಲ್ಲ ಹೋಗ್ತಿಲ್ಲ, ಎಲ್ಲರೂ ನಾನು ಅದನ್ನೇ ಹೇಳೋದು.
ಸರ್, ನೀವೊಂದು ಬಟರ್ಫ್ಲೈ ಅನ್ನೋ
ಹೆದರಂಥದ್ದು ಏನಿಲ್ಲ ರೀ, ಅರ್ಥ ಮಾಡ್ಕೊಳ್ಳೋದು ತುಂಬ ಇದೆ. ಎಸ್, ಬಟರ್ಫ್ಲೈ ಹೇಳಿ
ಬಟರ್ಫ್ಲೈ ಒಂದು ಮಾಡ್ಬೇಕಿತ್ತು ಸಿನಿಮಾ.
ಮಾಡಾಯ್ತು, ನಾನು ಫಿಲ್ಮ್ ಮಾಡಾಯ್ತು, ಸೆನ್ಸಾರ್ ಮಾಡಾಯ್ತು, ಅದನ್ನ ಅವ್ರಿಗೆ ಕೊಟ್ಟಾಯ್ತು. ಫಿಲ್ಮ್ ರಿಲೀಸ್ ಆಗಿಲ್ಲ ಅಷ್ಟೇ. ಅದು ಕನ್ನಡದಲ್ಲೂ ಮಾಡಿದ್ದೀನಿ, ತೆಲುಗು ನಾನೇ ಡೈರೆಕ್ಟ್ ಮಾಡಿದ್ದೀನಿ. ಬಟ್ ಕಾರಣಾಂತರಗಳಿಂದ ಅದೆಲ್ಲ ಆಗುತ್ತೆ ಸಿನಿಮಾದಲ್ಲಿ. ಅದು ಏನಾಗಿದೆ ನಂಗೆ ಗೊತ್ತಿಲ್ಲ. ನನ್ನ ಕೆಲಸ ಅಂತೂ ಮುಗಿದಿದೆ. ಅಂಡ್ ಬಹಳ ಚೆನ್ನಾಗಿ ಬಂದಿದೆ ಪಿಕ್ಚರ್, ಎರಡು ಪಿಕ್ಚರ್.
ಸರ್, ಈ ಭೈರದೇವಿಯಲ್ಲಿ ಹಾರರ್ ಎಲ್ಲ ಇದೆಯಾ, ದೆವ್ವ ಭೂತ ದೇವರು ಅದೆಲ್ಲ ಇದೆಯಲ್ಲ, ಸೊ ರಿಯಲ್ ಆಗಿ ನೀವು ನಂಬ್ತೀರಾ? ಈ ಸಿನಿಮಾ ಮಾಡಿದ್ಮೇಲೆ ಏನಾದರೂ ಎಕ್ಸ್ಪೀರಿಯನ್ಸ್ ಆ ಥರ ಇದೆ?
ಇಲ್ಲ, ನಾವು ನಂಬ್ತೀವಿ ಬಿಡೋದು ಏನಂತೀವಿ ಸರ್, ಒಂದು ಕುತೂಹಲ ಅಂತೂ ಇದೆ ಸರ್, ನನಗೂ ಇದೆ ಅದು. ಈ ಥರ ಇದೆ ಜೀವನದಲ್ಲಿ ಎಲ್ಲವೂ ನಾವು ಅನ್ಕೊಂಡಂಗೆ ನಡೆಯೋದಿಲ್ಲ. ಫಸ್ಟ್ ಆಫ್ ಆಲ್ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಬಿಡಿ.
ಹ್ಞೂ.
ನಾವು ಏನೇನೋ ಪ್ಲಾನ್ ಮಾಡ್ತೀವಿ, ಅದೆಲ್ಲವೂ ಜೀವನ ಅದೆಲ್ಲ ರಜಾ, ಇನ್ನೊಂದಿದೆ ಅಂತ ಏನೋ ನಡೆಯುತ್ತೆ ಅದೊಂದು. ಸೊ ಕೆಲವು ವಿಷಯಗಳು ನಾವು ಏನೇ ಮಾಡಿದ್ರೆ ಯಾಕೆ ಹಿಂಗೆ ಉಲ್ಟಾಗುತ್ತೆ ಅಂತ, ಸೊ ಏನೋ ಒಂದು ನಮ್ಗೆ ಗೊತ್ತಿಲ್ಲದೆ ಏನೋ ಇದೆ, ಅದು ನೀವು ಏನು ಬೇಕಾದ್ರೆ ಕರೀರಿ, ಆ ಥರ ಒಂದು ರಹಸ್ಯ ಇದೆ ಜೀವನದಲ್ಲೇ, ಒಂದು ರಹಸ್ಯ ಇದೆ, ಆ ಥರ ಒಂದು ರಹಸ್ಯ ಅಷ್ಟೇ ಅದು. ಹಾಗಾಗಿ ಅದೇ ನಮ್ಗೆಲ್ರಿಗೂ ಇಂಟ್ರೆಸ್ಟ್ ಇರೋದೇ ಅದೇ ಸರ್. ಅದೇ ಭೈರಾದೇವಿಯ ಕೋರು ಅದೇನೆ. ಕೆಲವು ವಿಷಯಗಳು ನಂಬ್ತಿರೋ ಇಲ್ತೀವೋ ಅಲ್ಲ ಬೇರೆ ವಿಷಯ, ಅದು ವೈಯಕ್ತಿಕವಾಗೋದು. ಬಟ್ ನೀವು ಥಿಯೇಟರ್ ಹೋದಾಗ ಆ ಕಥೆಯಲ್ಲಂತೂ ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಆ ಕತೆ ಒಳಗೆ ಹೋದಾಗ ನೀವು ಅದನ್ನ ನಂಬೇ ನಂಬ್ತೀರಿ. ಆ ಥರ ತಗೊಂಡೋಗಿದ್ದಾರೆ ಡೈರೆಕ್ಟರ್.
ಇತ್ತೀಚಿನ ವರ್ಷಗಳಲ್ಲಿ ಈ ತರ ದೈವ ಅಥವಾ ದೇವರು ಅಂದ್ರೆ ಕಾಂತಾರ ಆಗಲಿ, ಈ ತರ ಈ ತರ ಸಿನಿಮಾಗಳು ಜನ ತುಂಬಾ ಇಷ್ಟಪಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಅದೊಂದು ಬಲ ಈ ಸಿನಿಮಾಗಿದೆ ಅಂತ.
ಡೆಫಿನೆಟ್ ಆಗಿ ಸ್ತ್ರೀ ಯಾವುದೋ ಹಿಂದಿ ಫಿಲ್ಮ್ ಸ್ತ್ರೀ ಅಂತ ಟೂ ಅಂತ ಬಂದು ಅದು ಸೆವೆನ್ ಹಂಡ್ರೆಡ್ ಕ್ರೋರ್ಸ್ ಅಂತೆಲ್ಲ ಕೇಳ್ಬಿಟ್ಟೆ ನಾನು. ಸೊ ಒಂದೊಂದು ಪೀರಿಯಡ್ ಅಲ್ಲಿ ಸರ್ ಜನ ಒಂದು ವಿಷಯವನ್ನ ಇಷ್ಟಪಡ್ತಾರೆ ಯಾವುದೋ ಕಾರಣಕ್ಕೆ. ಈಗ ಒಂದು ಹತ್ತು ವರ್ಷದಿಂದ ಸೂಪರ್ ಹಿಟ್ ಆಗಿದ್ದು ಒಂದು ಕತೆ ಇರ್ಬೋದು, ಬಟ್ ಈ ಕಾಲಕ್ಕೆ ಅದಕ್ಕೆ ಜನಕ್ಕೆ ಆ ಆ ಮೂಡಲೇ ಇರಲ್ಲ ಜನ. ಯಾವುದೋ ಒಂದು ಕಾರಣಕ್ಕೆ ಜನ ಈಗ ಈ ಹಾರರ್ನ ಇಷ್ಟಪಡ್ತಾ ಇದ್ದಾರೆ, ದೇವರು ಸಮಸ್ಯೆ ಸಂಬಂಧಪಟ್ಟ ಒಂದು ವಿಷಯ ಇಷ್ಟಪಡ್ತಿದ್ದಾರೆ. ಈ ತರ ವಿಷಯಗಳು ಮತ್ತೆ ಮತ್ತೆ ಹಿಟ್ ಆಗಿದೆ, ಎಲ್ಲ ಲ್ಯಾಂಗ್ವೇಜ್ ಹಿಟ್ ಆಗ್ತಾ ಇದೆ. Even in English horror films rocking ಈಗ. ಹಾಗಾಗಿ ಒಂದು ಒಳ್ಳೆ ನಿರೀಕ್ಷೆ ಇದೆ. ಈ ಟೈಮ್ ಒಳ್ಳೆ ಟೈಮಿಂಗ್ ಅಷ್ಟೇ.
ಸರ್, ರಾಧಿಕಾ ಮೇಡಮ್ ಅವರು ನಟಿಯಾಗಿ ಪರಿಚಯ ಆದರೆ ಆಸ್ ಎ ನಿರ್ಮಾಪಕಿಯಾಗಿ ಹೇಳೋದಾದ್ರೆ ಏನ್ ಹೇಳಿ?
ಏ ನಾನು ನಾನು most of the film shoot ಮಾಡಿದ್ರೆ ಅವ್ರ ಮನೆಯಲ್ಲಿ, ನಮ್ಮ ಮನೆಯಾಗ ಅವ್ರ ಮನೆಯಲ್ಲೇ ಶೂಟ್ ಮಾಡಿದ್ದು ನಾವು.
ವರ್ಕ್ ಮಾಡಿಲ್ಲ. ಫಸ್ಟ್ ಟೈಮ್ ಅಲ್ಲ.
ಹಾಗಾಗಿ ಅವ್ರನ್ನ ಅಲ್ಲಿ ಅವರು ಎಲ್ಲರೂ ರಿಸೀವ್ ಮಾಡೋ ರೀತಿ ಆಗಲಿ, ಅವ್ರು ಕೊಡುವಂಥ ಹಾಸ್ಪಿಟಾಲಿಟಿ ಆಗಲಿ ಭಾಳ ಇಷ್ಟ ಆಯ್ತು ಅವ್ರಿಗೆ. ಅವ್ರ ಸ್ವಭಾವ ಭಾಳ ಭಾಳ ಶುದ್ಧವಾಗಿದೆ. ಆ್ಯಂಡ್ ನಟಿಯಾಗ ಅಫ್ಕೋರ್ಸ್ ನಮ್ಗೆ ಗೊತ್ತೇ ಇದೆ, ಏನು ಡ್ಯಾನ್ಸ್ ಮಾಡ್ತಾರೆ, ಓ ಗಾಡ್, ಎಂಥ ಡ್ಯಾನ್ಸರ್ ಅವರು. ಆ ಡ್ಯಾನ್ಸ್ ಅವಕಾಶ ಈ ಫಿಲ್ಮಲ್ಲೂ ಎರಡು ಸಾಂಗ್ ಇದೆ ಅನ್ಸುತ್ತೆ. ಹಾಗಾಗಿ ಅವರ ನೃತ್ಯ ಆಗಲಿ, ನಟನೆ ಆಗಲಿ, ಅವರ ಲುಕ್ಸ್ ಆಗಲಿ ಎಲ್ಲವೂ Bhairadevi ಕರೆಕ್ಟ್ ವೆಹಿಕಲ್ ಆಗಿರುತ್ತೆ ಅನ್ಸುತ್ತೆ.
ನಿಮ್ಮಿಬ್ರು ಒಬ್ರಿಗೊಬ್ರು.